ಸರ್, ಈಗ ನಿಮ್ಮ ತಂದೆಯವರು ಅಭಿಮನ್ಯು ಜೊತೆ ಹಾಗೂ ಅರ್ಜುನ ಜೊತೆ ಯಾವ ರೀತಿ ಒ- ಒಡನಾಟ ಇತ್ತು, ಆ ರೀ ಅದಕ್ಕೆ ಯಾವ ರೀತಿ ಕ್ಯಾಪ್ಚರಿಂಗ್ ಹೋಯ್ತಾ ಇದ್ರು?
ಸರ್, ಅವಾಗೆಲ್ಲ ಏನಾಗ್ತಿತ್ತು ಅಂದರೆ ಟ ನಾವೆಲ್ಲ ನೋಡ್ತಿದ್ದು ಟೂ ತೌಸಂಡಿಂದ ನೋಡ್ಕೊಂಡು ಬಂದಿದ್ವಿ. ಅಪ್ಪ ಹೋಗ್ತಿದ್ದು ನಮಗೆ ಅವಾಗ ಯೋ ಎಂಟು ಒಂಬತ್ತು ಒಂಬತ್ತು ಹತ್ತು ವರ್ಷ ಅಷ್ಟು, ಒಂಬತ್ತು ಹತ್ತು ವರ್ಷ. ಬಟ್ ಅವಾಗಲಿಂದಲೂ ಕ್ಯೂರಿಯಾಸಿಟಿ ಏನಂದರೆ, ಯಾವುದೇ ಆನೆ ಬಂದು ಕ್ಯಾಪ್ಚರ್ ಮಾಡ ಬಂದು ಮನೆಗೆ ಬಂದು ಮನೇಲಿದ್ದ ಫ್ರೀ ಟೈಮಲ್ಲಿ ನಾವು ಕೇಳ್ತಿದ್ವಿ. ನಮಗೇನು ಎಲ್ಲ ಅನ್ಕೋತಾರೆ, ಇವರಿಗೇನು ಎಲ್ಲದು ಗೊತ್ತು ಅನ್ನೋ ರೀತಿ ಮಾತಾಡ್ತಾರೆ ಅಂತ. ನಾವು ಅವ್ರನ್ನ ಕೇಳಿ ತಿಳ್ಕೊಂಡಾಗ ಆ ಪ್ಲೇಸಲ್ಲಿ ನಾವೇ ಇದ್ವಿ ಅನ್ನೋ ಥರ ಫೀಲ್ ಮಾಡ್ತಿದ್ವಿ. ಇವ್ರು ಏಯ್ಟಿ ಸೆವೆನಿಂದ ಏನು ಕ್ಯಾಪ್ಚರಿಂಗ್ ಮಾಡಿದ್ದಾರೆ ಅವಾಗೆಲ್ಲ, ಆ ಪ್ರತಿ ಸ್ಟೋರಿನ ನಾನು ಹೆಂಗೆ ಕೇಳ್ಕೊ ಹೋಗ್ತಿದ್ದೆ, ನೀವು ಏಯ್ಟಿ ಸೆವೆನಿಗೆ ಕೆಲ್ಸಕ್ಕೆ ಸೇರಿದ್ರಿ, ಏಯ್ಟಿ ಏಯ್ಟಲ್ಲಿ ಎಷ್ಟು ಆನೆ ಹೊಡೆದ್ರಿ, ನೈಂಟೀಸಲ್ಲಿ ಎಷ್ಟು ಆನೆ ಹೊಡೆದ್ರಿ ಅಂತೆಲ್ಲ ಕೇಳ್ಕೊಂಡು ಹೋಗ್ತಿದ್ದು ಕೇಳ್ಕೊಂಡು ಹೋಗ್ತಿದ್ದು. ಆವಾಗ ಪ್ರತಿಯೊಂದು ಗೊತ್ತಾಗ್ತಾ ಹೋಗೋದು ನಮಗೆ. ಈ ಇದ್ರಲ್ಲಿ ನಾವೇ ಇದ್ದೀವಿ, ಈ ಅನ್ನ ನಾವೇ ಅಲ್ಲಿ ಆ ಜಾಗದಲ್ಲಿದ್ದು ಅನ್ನೋ ನಮಗೆ ಫೀಲ್ ಆಗೋದು, ಆ ಥರ ಫೀಲ್ ಮಾಡ್ತಿದ್ವಿ. ಪ್ರತಿಯೊಂದು ಹೇಳ್ತಿದ್ರು, ಪ್ರತಿಯೊಂದು ಹಿಂಗೆ ಆಯಿತು. ಅವ್ರು ಹೇಳ್ತಿದ್ದ ಸ್ಟೋರಿಗಳು ಹೆಂಗಿತ್ತು ಅಂದರೆ, ನಮಗೆ ನಿದ್ದೆ ಎರಡು ಗಂಟೆ ಹನ್ನೆರಡು ಗಂಟೆ ಎರಡು ಗಂಟೆ ಆದ್ರೂ ಕೇಳಬೇಕು ಕೇಳಬೇಕು ಅನ್ಸೋದು, ರಿಯಲಿಸ್ಟಿಕ್ ಆಗಿರೋದು.
ಹೌದು.
ಯಾವುದೇ ಆಗಲಿ ಆಲ್ಟ್ರು ಗಿಲ್ಟ್ರು ಮಾಡಿ ನ ಸುಳ್ಳು ಅದೆಲ್ಲ ಹೇಳ್ತಿರ್ಲಿಲ್ಲ. ಇದೇ ರೀತಿ ಆಯಿತು, ಇದೇ ರೀತಿ ನಡ್ಕೊಂಡು ಹೋಗಿದ್ದೆ, ಅಟ್ಟಿಸ್ಕೊಂಬಂತು, ಆಮೇಲೆ ಅಟ್ಟಿಸ್ಕೊ ಬರುತ್ತಲ್ಲ ಅಂತ ಒಂದು ಮರನ ಹತ್ತಿದ್ದೆ. ಆ ಕಡೆಯಿಂದ ಯಾರಿಗಾರು ವಿಷಲ್ಲೋ ಅಥವಾ ಲ ಏನೋ ಒಂದು ಸನ್ನೆ ಮಾಡೋಕ್ಕೆ ಹೇಳ್ತಿದ್ದೆ, ಜೋರಾಗಿ ಕೂಗಾಡೋಕ್ಕೆ ಹೇಳ್ತಿದ್ದೆ. ಅದು ಮೊದಲು ನನ್ನ ನಾನು ನಿಂತಿದ್ದ ಮರದ ಪಕ್ಕನೇ ಬಂದು ನಿಲ್ತಿತ್ತು. ಡಾಟ್ ಮಾಡ್ತಿದ್ದೆ, ಡಾಟ್ ಮಾಡಿ ನನ್ನ ಮ ನಾನು ನಿಂತಿದ್ದ ಮರನ ಬೀಳಿಸ್ತಿತ್ತು ಬೀಳಿಸಿತ್ತು. ಆ ಥರದ್ದು ಎಷ್ಟೋ ಇನ್ಸಿಡೆಂಟ್ಗಳಾಗಿ ಉಳಿದು ಬಂದಿದ್ರು. ಅಭಿಮಾನಿ ಜೊತೆ ಲಾಸ್ಟಿಗೆ ಎಂಥದೇ ಕಾಡುಗಳು ಇವ್ರು ಹೋಗೋರು ಫಸ್ಟು ಯಾವತ್ತೂ ಆನೆ ಮಾವುತರು ಮತ್ತು ಇವ್ರದ್ದು ಬಾಂಡಿಂಗ್ ಚೆನ್ನಾಗಿತ್ತು. ಹೆಂಗೆ ಅಂದರೆ, ಇವರು ಟ್ರ್ಯಾಕ್ ಮಾಡೋಕ್ಕೆ ಹೋದಾಗ ವಸಂತಣ್ಣ ಮತ್ತು ಈ ಅರ್ಜುನ ಕಾವಡಿ ಮಹೇಶ್ ಇದ್ದರು,
ಸಣ್ಣಪ್ಪ
ಸಣ್ಣಪ್ಪ ಮಹೇಶ್ ಅವ್ರನ್ನ ಕರ್ಕೊಂಡು ಹೋಗೋರು. ಮತ್ತು ಗುಂಡಣ್ಣ, ಇವಾಗ ಇದಾರಲ್ಲ ಗುಂಡಣ್ಣ ಗುಂಡಣ್ಣ ಇದಾಯತ್ತು ನಮ್ಮ ಏಕಲವ್ಯ, ಅವ್ರಿಗೆಲ್ಲ ಟೀಮ್ ಅವರು ಚಿಕ್ಕವರು ಇದ್ದರು ಅವಾಗ, ನಾವು ನೋಡ್ತಿದ್ವಿ ಚಿಕ್ಕವರು.
ಭೀಮಾ, ಹಾಂ,
ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಏನು ಮಾಡೋದು ಇದಕ್ಕೆ, ಈಗ ನಿಲ್ತಿಲ್ವಲ್ಲ, ಆನೆ ಮೇಲೆ ಆ ಕಡೆಯಿಂದ ಬರೋಣ ಅಥವಾ ನಡ್ಕೊಂಡೇ ಹೋಗಿ ಹೊಡೆಯೋಣ ಅಂತ ಸಜೆಷನ್ ಕೇಳ್ತಿದ್ರು. ನೋಡೋಣ ಇಷ್ಟು ಗಂಟೆವರೆಗೂ ನೋಡೋಣ, ಅದಾಗಲಿಲ್ಲ ಅಂದ್ರೆ ಆನೆ ಮೇಲೆ ಹೋಗೋಣ ಅಂತ ಬಂದು ಆನೆ ಮೇಲೆ ತಗ ಹೋಗ್ತಿದ್ರು. ಅಭಿಮನ್ಯುನ ಮೇಲೇ ಹತ್ತೋಗ್ತಿದ್ರು ಆಲ್ಮೋಸ್ಟು. ಫಸ್ಟು ಗಜೇಂದ್ರ ಫಸ್ಟ್ ಗಜೇಂದ್ರ ಮೇಲೆ ತುಂಬ ಡಾಟ್ ಮಾಡಿದ್ದಾರೆ.
ಫಸ್ಟ್ ಗಜೇಂದ್ರ.
ಗಜೇಂದ್ರ ಮೇಲಂತೂ ಅವರೊಂದು ಇವಾಗ ಒಂದು ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ಕ್ಯಾಪ್ಚರಿಂಗ್ ಆಗಿರ್ಬೋದು ಆನೆದ ಎಲಿಫೆಂಟು.
ಒಂದು ಇಪ್ಪತ್ತು ಇಪ್ಪತ್ತೆರಡು ಹುಲಿ ಆಗಿರ್ಬೋದು, ಒಂದು ಏಳೆಂಟು ಕರಡಿ ಆಗಿರ್ಬೋದು, ಚಿರತೆ ಒಂದು ಇಪ್ಪತ್ತು ಇಪ್ಪತ್ತೈದು ಚಿರತೆ ಆಗಿರ್ಬೋದು. ಅದರಲ್ಲೇ ಜಾಸ್ತಿ ಡಾಟ್ ಮಾಡಿರೋದೇ ಆನೆ ಮೇ ಆನೆಗಳನ್ನ ಹುಲಿಗಳನ್ನ ಆಗಲಿ, ಹುಲಿನ ಅಭಿ Abhimanyu ಮೇಲೇ, ಆನೆಗಳನ್ನ Abhimanyu. ಅದೇನಾರು ಅದು ಮಾತು ಅದು ಬಿಟ್ಟರೆ ಯಾವ್ದಾರ ಜಾಸ್ತಿ ಅದ್ರ ಮೇಲೆ ಹೊಡೆದಿರೋದು ಅಂದರೆ ಗಜೇಂದ್ರನ ಮೇಲೆ. ಆಮೇಲೆ ಅರ್ಜುನನ ಮೇಲೆ ಡಾಟ್ ಮಾಡಿದ್ದಾರೆ. ಈ ಅಶೋಕ ಇದೆಯಲ್ಲ, ಅದು ಅಶೋಕ ಅಂತೀನಿ, ಸಾರಿ ಅಜಯ್, ನಮ್ಮ ಅಜಯ, ಅದ್ರ ಮೇಲೆ ಅವರೇ ಡಾಟ್ ಮಾಡಿದ್ದು ಅದನ್ನು ಟೂ ತೌಸಂಡ್ ಲೆವೆನಲ್ಲಿ.
ಅಜಯ. ಹಾಂ,
ಅದ್ರ ಮೇಲೆ ಹೋಗಿ ಹೊಡಿತಿದ್ರು ತುಂಬ ಆನೆಗಳೆಲ್ಲ. ಅಷ್ಟು ಭೀಮನ್ ಮೇಲೂ ಡಾಟ್ ಮಾಡಿದ್ರು. ಲಾಸ್ಟು ಈ ಅಪ್ಪಾಜಿದು ಇನ್ಸಿಡೆಂಟ್ ಆಗಾಗ ಹಿಂದೆ ಚನ್ನಪಟ್ಟಣ ಕಾರ್ಯಾಚರಣೆ ಇತ್ತಲ್ಲ, ಅವತ್ತು ಭೀಮನ್ ಮೇಲೆ ಡಾಟ್ ಮಾಡಿದ್ದಾರೆ. ಜ ಅದೇ Abhimanyu ನಂತೂ ತುಂಬ ಪ್ರೀತಿ ಮಾಡ್ತಿದ್ರು. Abhimanyu ನ ಯಾವ ರೀತಿ ಪ್ರೀತಿ ಮಾಡ್ತಿದ್ರು ಅಂದರೆ, ಈ ಮಾತಾಡಿಸ್ತೀವಲ್ಲ, ಇವ್ರು ಪ್ರಾಣಿಗಳ ಜೊತೆ ಮಾತಾಡ್ತಿದ್ರು.
ಗೊತ್ತಾಯ್ತು.
ಮನೇಲಿ ಬಂದ್ರೂ ಅಷ್ಟೇ, ಬೆಕ್ಕು ಜೊತೆ ಆಗಲಿ, ನಾಯಿ ಜೊತೆ ಆಗಲಿ, ಈ ಮನುಷ್ಯನ ಜೊತೆ ಹೆಂಗೆ ಮಾತಾಡ್ತೀವಿ ಹಂಗೆ ಮಾತಾಡ್ತಾ ಮಾತಾಡೋರು. ಅವುಗಳು ಅಷ್ಟು ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ವು. Abhimanyu ನು ಹಂಗೆ ದೂ ಸ್ವಲ್ಪ ದೂರದಲ್ಲಿ ನಿಂತು Abhimanyu ನ ವಸಂತಣ್ಣ ಇಲ್ದಲೇ ಹತ್ರಕ್ಕೆ ಯಾರನ್ನೂ ಬಿಟ್ಕೊಳ್ಳಲ್ಲ ಬಿಡಿ. ಇವ್ರು ಮಾತಾಡ್ದಂಗೆ ಮಾತಾಡ್ದಂಗೆ ಅದೇನೇನೋ ಸನ್ನೆ ಮಾಡ್ತಿರೋದು ನಮಗೆ ನೋಡೋಕ್ಕೂ ಖುಷಿ ಆಗೋದು. ನಾವು ನಗಾಡ್ತಿದ್ವಿ ಎಲ್ಲ ನಿಂತ್ಕೊಂಡು. ಆಮೇಲೆ ಏನಾದರೂ ತಿನ್ನೋಕೆ ಇಷ್ಟವಾದ ಯಾರಾದರೂ ಎಲ್ಲರೂ ಬಾಳೆಹಣ್ಣು ಏನಾರು ಕೊಟ್ಟರೆ ಅಪ್ಪಗೆ, ಅಥವಾ ಮಾವಿನ ಹಣ್ಣು ಮಾವಿನಕಾಯಿನ ಕೊಟ್ಟರೆ, ಕ್ಯಾಬ್ ಇದ್ದಾಗ ಬಂದ್ಬಿಟ್ಟು Abhimanyu ಗೂ ಗಜೇಂದ್ರಗೂ ಕೊಡ್ತಿದ್ರು. ಜೋಬಲ್ಲಿ ಹಿಡ್ಕೊಬಂದು ಹಣ್ಣುಗಳನ್ನ ಕೊಡೋರು. Abhimanyu ಮೇಲೆ ತುಂಬ ಪ್ರೀತಿ ಇತ್ತು. ಅದು ಹೇಳೋದೇ ಬೇಡ, ಆ ರೀತಿ ಕೆಲಸ ಮಾಡ್ಕೊ ಹೋಗುತ್ತಲ್ಲ ಅನ್ನೋದು ಖುಷಿ. ಮತ್ತು ಕೃಷ್ಣ ಆನೆ ಇದೆಯಲ್ಲ, ಕೃಷ್ಣನ ಮೇಲೂ ಡಾಟ್ ಮಾಡಿದ್ದಾರೆ. ಟೂ ತೌಸಂಡ್ ಲೆವೆನ್ ಟ್ವೆಲ್ಲಲ್ಲೆಲ್ಲ ಕೃಷ್ಣ ಆನೆ ಮೇಲೆ ತುಂಬ ಡಾಟ್ ಮಾಡಿದ್ದಾರೆ. ಆ ಟೈಮಲ್ಲೆಲ್ಲ Abhimanyu ಮಸ್ತಿದ್ದಾಗ ಕಾಡೊಳಗಡೆ ಮಸ್ತ್ ವಾಸನೆಗೆ ಈ ಆನೆಗಳು ನಿಲ್ದಲ್ಲೇ ಓಡ್ತಿದ್ದ ಟೈಮಲ್ಲಿ ಕೃಷ್ಣ ಆನೆ ಜೊತೆ ಹೋಗ್ಬಿಟ್ಟು ಡಾಟ್ ಮಾಡಿರೋದುಂಟು. ತುಂಬ ಆನೆಗಳನ್ನ ಕೃಷ್ಣ ಆನೆ ಜೊತೆ ಡಾಟ್ ಮಾಡಿದ್ದಾರೆ.
ಕೃಷ್ಣ ಗಜ ಕೃಷ್ಣ ನಮ್ಮ Abhimanyu ಇದ್ರೆ ಮಿಸ್ಸೇ ಇಲ್ಲ.
ಕೆಲಸ ಸರ್, ಕೃಷ್ಣ ಆಗಲಿ Abhimanyu ಆಗಲಿ ಹೇಳೋದೇ ಬೇಡ. ಈ ಆನೆ ಏನಾದರೂ ಈ ಕಟಾಕ ಟೈಮಲ್ಲಿ, ಲಾರಿಗಸ ಟೈಮಲ್ಲಿ ಅವು ಹಿಂದ್ಗಡೆ ಕಾಲು ಎರಡು ಕಾಲಿಗೆ ಹಾಕಿದ ಹಗ್ಗನ ಸ್ವ ಈ ನಮ್ಮ ಸಾಕಾನೆಗಳಿಗೆ ಹೊಟ್ಟು ಸೊಂಟ ಕಟ್ಟಿರೋರು, ಅದು ಬಿಚ್ಚೋ ಟೈಮಲ್ಲಿ ಏನಾರು ಬಿಚ್ಚ ಬಿಚ್ಚ ಇಲ್ಲಿ ಬಿಚ್ತಿರ್ಬೇಕಾದ್ರೆ ಮುಂಚೆನೇ ಆ ಹಗ್ಗನ ಮೆಟ್ಟಿರೋವು, ಕಾಲಲ್ಲಿ ಮೆಟ್ಕೊಂಡು ಆ ಇದನ್ನ ನಿತ್ಕ ಗ್ರಿಪ್ಪಲ್ಲಿ ಇಟ್ಕೊಂಡಿರೋವು.
ಹಾಂ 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 ಹಾಂ
ಆ ರೀತಿ ಎಲ್ಲ ಚೆನ್ನಾಗಿಸ್ತಾನೆ. ಆಮೇಲೆ ಕ್ರಾಲ್ ಕಟ್ಟೋದ್ರಲ್ಲಿ ಕೃಷ್ಣ Abhimanyu ಸೇರ್ಕೊಬಿಟ್ರೆ ಮುಗೀತು. ಕ್ರಾಲ್ ಕೆಲಸ ಎಲ್ಲ ಫಾಸ್ಟು, ಎಂಥ ಎಷ್ಟು ಕ್ರಾಲ್ ಕಟ್ಟೋದ್ರಲ್ಲೂ ಫಾಸ್ಟ್ ಇತ್ತು.
ಕ್ರಾಲ್ ಕೆಲಸ.
ಕೃಷ್ಣನೇ ಚೆನ್ನಾಗಿತ್ತು ತುಂಬ. ಆಮೇಲೆ ಅದ್ರ ಮಾವುತಿದ್ದಾರಲ್ಲ ಅವರು ಅಷ್ಟೇ ತುಂಬ ಫಾ ಇದಿದ್ರು. ಅಂಡರ್ಸ್ಟ್ಯಾಂಡಿಂಗಲ್ಲಿ ಕೆಲಸ ಆಗ್ತಿತ್ತು ಅವಾಗ, ಹೇಳೋದೇ ಬೇಡ ಆ ರೀತಿ ಎಲ್ಲ ಕೆಲಸ. ಭರತ ಭರತಾನೇ ಇದ್ದಾಗ ಎರಡು ಸಾವಿರದ ಐದು, ಎರಡು ಸಾವಿರದ ಆರು, ಎರಡು ಸಾವಿರದ ಹನ್ನೊಂದರವರೆಗೂ ಭರತಾನನ್ ಕ್ಯಾಪ್ಚರಿಗೆ ಕರ್ಕೊಂಡು ಹೋಗಿರೋದು ನಾನು ನೋಡ್ತಿದ್ದೆ.
ಹಾಗೆ ಈಗ ಈಗ ನೋಡೋದಾದರೆ ನಮ್ಮ Abhimanyu ಹಾಗೂ ಅರ್ಜುನ, ಕೃಷ್ಣ ಆ ಸ್ಥಾನನ ನಮ್ಮ ಈಗಿರೋ ಆನೆಗಳು ತುಂಬೋದಾ? ನೀವು ಕ್ಯಾಪ್ಚರಿಂಗ್ ನೋಡ್ತೀರ?
ಸರ್ ಏನು ಏನಾಗಿದೆ ಗೊತ್ತಾ ಸರ್, ಇವಾಗ ಅವಾಗ ಈಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ.
ಹಾಂ,
ಇವಾಗ ಆನೆನ ಈಗ ಒಂದು ಆನೆನ ಕ್ಯಾಪ್ಚರಿಂಗ್ ಆದಮೇಲೆ ಅದಕ್ಕೆ ಅನಾವಶ್ಯಕವಾಗಿ ಫೈಟ್ ಮಾಡಿಸೋದು ಅವಶ್ಯಕತೆ ಇಲ್ಲ. ಅದು ಇಂಜೆಕ್ಟ್ ಆಗಿದೆ, ಅದ್ರ ಮೇಲೆ ಇದು ಇಂಜೆಕ್ಷನ್ ಪವರ್ ಇರುತ್ತೆ. ಅದನ್ನು ಯಾವ ರೀತಿ ಸೇಫಾಗಿ ನಾವು ಕ್ರಾಲ್ಗೆ ತಗೋತೀವೋ, ರೀಲೊಕೇಟ್ ಮಾಡ್ತೀವೋ ಅಲ್ಲಿವರೆಗೂ ಸೇಫಾಗಿ ತಗೋಬೇಕು. ನಾವಿಲ್ಲಿ ಚುಚ್ಚಿ ಗಾಯ ಮಾಡಿಸಿ ಅದು ಯಾವುದೋ ಕಾಡಿಗೆ ಬಿಟ್ಟಾಗ ಅಲ್ಲಿ ಗಾಯ ಕೊಳೆತು ಹುಣ್ಣಾಗಿ ಇನ್ನೊಂದಾಗಿ ಹೆಚ್ಚು ಕಡಿಮೆ ಆಗೋದು. ಅವಾಗ ಏನಂತಾರೆ, ಇವಾಗ ಫೈಟ್ ನಾವು ಹಾಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಖುಷಿ ಪಡ್ತೀವಿ, ಏ ಈ ಆನೆ ಈಗ ಜೂನಿಯರ್ ಅರ್ಜುನ ಸಕ್ಕರೆ ಬೈಲ್ದು ಆನೆಗೆ ಚುಚ್ಚುತ್ತಂತೆ. ಜೂನಿಯರ್ ಅರ್ಜುನ್ ಕೊಂಬು ತುಂಬ ಚೆನ್ನಾಗಿದೆ, ಅದು ಚೆನ್ನಾಗಿ ಚುಚ್ಚಿದ್ರೆ ಸಣ್ಣ ಇದೆಯಲ್ಲ, ಒಳ್ಳೆ ಸೂಜಿಲಿ ಚುಚ್ಚಂಗೆ ಆಗುತ್ತೆ. ಏಟಾದರೆ ಅದು ಹೆಂಗೆ ವಾಸಿ ಆಗಲ್ಲ, ಕ್ರಾಲ್ ಒಳಗಡೆ ತಂದು ಬಿಡ್ತಾರೆ.
ಹೌದು.
ಕ್ರಾಲ್ ಒಳಗಡೆ ಹೋಗಿ ಔಷಧಿ ಹಚ್ಚೋಕ್ಕಾಗಲ್ಲ, ಗಾ ತುಂಬ ಘಾಸಾಗಿರುತ್ತೆ ಆನೆಗಳು. ಆವಾಗ ನಾವುಗಳು ಇಲ್ಲಿ ನೋಡ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹೀರೋ ಮಾಡ್ತೀವಿ ಆನೆನ, ಕ್ರಾಲಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಬೈಯೋದು ಸರ್ಕಾರನ, ಅರಣ್ಯ ಇಲಾಖೆಯವ್ರನ್ನ. ತಪ್ಪು ನಮ್ಮಲ್ಲೇ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಅದು ಆನೆ ಅಲ್ವಾ ಸರ್, ಆನೆಗೆ ಆನೆನೇ ಹೊಡಿಬೇಕು, ಇನ್ನು ನಾವು ಹೊಡಿಯೋಕ್ಕಾಗುತ್ತಾ? ಅಲ್ಲಿ ಹೊಡ್ಸೋದಾಗಲಿ ಗಾಯ ಮಾಡೋದಾಗಲಿ ನೋಡಿಬಿಟ್ಟು ಎಷ್ಟು ಆನೆ ಸರ್ ನಂಬಲ್ಲ, ಜನ ಚಪ್ಪಾಳೆ ತರ್ತಾರೆ, ಕಿರ್ಚಾಡ್ತಾರೆ ಅಂತ ಹೇಳ್ಬಿಟ್ಟು ಮಾವುತರುಗಳು ಕೆಲವರು ಇರ್ತಾರಲ್ಲ, ಅವರು ಎಲ್ಲರೂ ಹಂಗಿರಲ್ಲ ಬಿಡಿ, ಕೆಲವರು ಹೊಡೆಸ್ಬಿಡೋದು. ಆ ಪ್ರೈವೇಟ್ ಪಾರ್ಟ್ ಹತ್ರ ಏಟಾದಾಗ ಅದು ಗಾಯ ಮಾಯ ಅಲ್ಲ, ಎಂತೆಂಥ ಆನೆಗಳ ಸತ್ತೋಗ್ತವೆ. ಅವಾಗ ಯಾರು ತಪ್ಪು ಅವ್ರು ತಪ್ಪು ಅಂತ ಹೇಳೋಕ್ಕಲ್ಲ, ಕ್ರಾಲ್ ಒಳಗಡೆ ಸಾಯಿಸಿದ್ರು ಅಂತೆಲ್ಲ ಮಾತು ಬರುತ್ತೆ. ಅರಣ್ಯ ಇಲಾಖೆದಾಗಲಿ ಸಚಿವ್ರದ್ದಾಗಲಿ ಅದಕ್ಕೆ ಸಂಬಂಧಪಟ್ಟ ಯಾರ್ದು ತಪ್ಪಿರಲ್ಲ, ಆಗಿರೋದೆಲ್ಲ ಆಗಿರುತ್ತೆ, ಚಿಕ್ಕ ಪುಟ್ಟ ಫಾಲ್ಟ್ ಇಲ್ಲೇ ಆಗಿರುತ್ತೆ.